ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ I V F centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ ಐವತ್ತು ಪರ್ಸೆಂಟ್ ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ nine one zero eight nine one zero eight three ಟುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಆರತಿಯ ಇನ್ನೊಂದು ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೊಡ್ತೇನೆ. ಭಾಳಷ್ಟು ಜನ ಈ ಸಂಚಿಕೆಯನ್ನು ಇಷ್ಟಪಡ್ತಾ ಇದ್ದೀರಾ, ಫೋನ್ಗಳ ಮೂಲಕ ಹೇಳ್ತಾರೆ, ಯಾರೋ ಒಬ್ಬರು ನೀರಸವಾಗತ್ತೆ ಅಂತ ಹೇಳ್ತೀರಾ. ಯಾಕೆ ಆಗತ್ತೆ ಅನ್ನೋದನ್ನು ನಾನು ಹೇಳಬೇಕು. ಬಹಳ ಜನ ನಿಮ್ಮ ನಿರೀಕ್ಷೆ ಏನು ಅಂದರೆ, ಆರತಿ ಅಭಿನಯಿಸಿದ ಎಲ್ಲ ಸಿನಿಮಾಗಳ ಬಗ್ಗೆನೂ ನಾವು ಮಾತಾಡಬೇಕು, ಮಾಹಿತಿ ಕೊಡಬೇಕು ಅಂತೇಳಿ. ನೂರ ಇಪ್ಪತ್ತೆಂಟು ಸಿನಿಮಾ ಆರತಿ ಮಾಡಿರೋದು. ಇಷ್ಟು ಸಿನಿಮಾಗಳ ಬಗ್ಗೆ ನಾವು ಮಾತಾಡಿದ್ರೆ ಅದರಲ್ಲಿ ಯಶಸ್ಸಿನ ಪ್ರಮಾಣ ಎಷ್ಟಿದೆ ಮತ್ತು ಅದರ ಹಿಂದಿನ ಕತೆಗಳು ಎಷ್ಟಿದೆ ನೀವು ಯೋಚನೆ ಮಾಡಿದ್ರೆ ಅದರ ಸಂಖ್ಯೆ ಕಮ್ಮಿ ಇರುತ್ತೆ. ಹಾಗಾಗಿ ನಾವಿಲ್ಲಿ ಏನು ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ ಅಂದರೆ, ಯಾವ ಸಿನಿಮಾ ಹಿಂದೆ ಒಂದು ಕತೆ ಇರುತ್ತೆ, ಆಸಕ್ತಿದಾಯಕ ಸಂಗತಿಗಳಿರುತ್ತೆ, ಅದನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ತೀವಿ. ಇಲ್ಲಿದ್ರೆ ನಾವು ಹಾಗೆ ಇನ್ನು ನೂರು ಎಪಿಸೋಡ್ ಮಾಡ್ಕೊಂಡು ಹೋಗ್ಬೋದು ಒಂದೊಂದು ಸಿನಿಮಾ ಬಗ್ಗೆ ಕೂಡ. ಅದು ನಮ್ಮ ಉದ್ದೇಶ ಅಲ್ಲ, ನಾವು ಇನ್ನೂ ಬೇರೆಯವ್ರ ಬಗ್ಗೆನೂ ಕೂಡ ಮಾತಾಡಬೇಕು. ಅದರಿಂದ ಸಾಮಾನ್ಯಕ್ಕೆ ಈ ಸಿನಿಮಾ ಯಾಕೆ ಬಂದಿಲ್ಲ, ಈ ಸಿನಿಮಾ ಯಾಕೆ ಬಂದಿಲ್ಲ ಅಂತ ಪ್ರಶ್ನೆ ಕೇಳೋರಲ್ಲ, ನಂದು ಒಂದೇ ವಿನಂತಿ ಏನು ಅಂದರೆ, ಆ ಸಿನಿಮಾ ಬಗ್ಗೆ ನಮಗೆ ಕತೆಗಳು ಗೊತ್ತಿಲ್ಲ. ಹಿಂದೆ ಹಿಂದೇನೋ ಒಂದು ನಡೆದಿರಬಹುದು, ಆ ಸಿನಿಮಾದಲ್ಲಿ ಇನ್ವಾಲ್ವ್ ಆದವ್ರು ಯಾರಿಗೂ ಗೊತ್ತಿರ್ಬೋದು. ಈಗ ನಮಗೂ ಒಂದು ಲಿಮಿಟೇಷನ್ ಇರುತ್ತೆ. ನಾನು ಯಾರ್ಯಾರ ಜೊತೆ ಕೆಲಸ ಮಾಡಿದ್ದೀನೋ, ಯಾರ್ಯಾರು ನನಗೆ ಹೇಳಿರ್ತಾರೋ ಆ ಕತೆಗಳನ್ನು ಇಟ್ಕೊಂಡು ನಾನು ಹೇಳ್ತೀನಿ. ಮತ್ತು ನಾನಂತೂ ನನ್ನ ಪಯಣದಲ್ಲಿ ಸತ್ಯವಾದ ಕತೆಗಳನ್ನು ನಿಮ್ಗೆ ಹೇಳ್ತೀನಿ. ಗ್ಲ್ಯಾಮರು, ಗಾಸಿಪ್ಪು ಎಲ್ಲ ಬೆಳೆಸಿ ಮಸಾಲೆ ಹಾಕಿ ನಾವೇ ಸೃಷ್ಟಿ ಮಾಡಿದ ಕತೆಗಳನ್ನು ಹೇಳೋದು ನನ್ನ ಉದ್ದೇಶ ಅಲ್ಲ. ಹಾಗಾಗಿ ಯಾರಾದರೂ ಈ ಸಿನಿಮಾ ಬಂದಿಲ್ಲ ಅಂತ ಹೇಳೋರು ಈ ಅಂಶವನ್ನು ದಯಮಾಡಿ ಗಮನದಲ್ಲಿ ಇಟ್ಕೋಬೇಕು ಅನ್ನೋದು ನನ್ನ ಮನವಿ. ಆರತಿ ಅಭಿನಯಿಸಿದ ಸಿನಿಮಾಗಳಲ್ಲಿ ನಮಗೆ ಮಾನಸ್ ಸರೋವರದ ಬಗ್ಗೆ ತುಂಬ ಜನ ಮಾತಾಡ್ತಾರೆ. ಅದು ನೀನೇ ಸಾಕಿದಾಗಿಣಿ ಆರತಿಯವ್ರ ಬಗ್ಗೆನೇ ಬರೆದ ಹಾಡು ಅಂತ ಹೇಳ್ತಾರೆ. ಇದರ ಹಿಂದೆ ಆ ಕಾಲದಲ್ಲಿ ಒಂದು ವರ್ಷನ್ ಇತ್ತು. ಇನ್ನೇನೊಂದು ಯಾವುದು ಅಂತಂದರೆ, ಅರ್ಚನಾ ಅನ್ನುವ ಸಿನಿಮಾ ಮಾನಸ ಸರೋವರಕ್ಕೆ ಉತ್ತರ ಅಂತ ಹೇಳಿ. ಇದು ನಮಗೆ ಸಿಲ್ಸಿಲಾ ಬಂದಾಗ ಅಮಿತಾಬ್ ಬಚ್ಚನ್ ನಿಜ ಜೀವನದ ಕತೆ ಅಂತ ಇತ್ತಲ್ಲ, ಅರ್ಚನಾ ಬಗ್ಗೆ ಇದು ಆರತಿ ನಿಜ ಜೀವನದ ಕತೆ ಅನ್ನೋ ಒಂದು ಸುದ್ದಿ ಇತ್ತು. ನಾನು ಆರತಿಯವ್ರ ಹತ್ರ ಮಾತಾಡಿದಾಗ ಆ ಥರ ಏನೂ ಇಲ್ಲ, ಒಂದು ಸಿನಿಮಾ ಕತೆ ಚೆನ್ನಾಗಿತ್ತು, ಒಂದು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡೆ ಅಂತಂದರು. ಈ ಅರ್ಚನಾ ಸಿನಿಮಾಕ್ಕೆ ಆರು ಜನ ನಿರ್ಮಾಪಕರು, ಈ ಆರು ಜನ ನಿರ್ಮಾಪಕರಲ್ಲಿ ಆರತಿ ಕೂಡ ಒಬ್ಬರು.
ಬಹಳ ಮುಖ್ಯವಾದ ನಿರ್ಮಾಪಕರು ಚಂದುಲಾಲ್ ಜೈನು. ಇದ್ರ ಜೊತೆಗೆ ಡೆಲ್ವಿ ಇದ್ದರು, ಮಹಾಬಲ ಇದ್ದರು, ವೀರಪ್ಪ ಇದ್ದರು, ವೆಂಕಟಾಚಲ ಇದ್ದರು, ನಾಗರಾಜ್ ಇದ್ದರು, ಲತಾ ಅಂತಿದ್ದರು. ಈ ಥರ ತುಂಬ ಜನ ಸೇರಿಕೊಂಡು ಮಾಡಿದಂತಹ ಸಿನಿಮಾ ಅರ್ಚನಾ. ಇದು ಮಣಿಮುರುಗನ್ ಈ ಸಿನಿಮಾವನ್ನು ನಿರ್ದೇಶನ ಮಾಡ್ತಾರೆ. ಮಣಿಮುರುಗನ್ ಬಹಳ ವರ್ಷಗಳ ಕಾಲ ಕೆ ಎಸ್ ಎಲ್ ಸ್ವಾಮಿಯವರ ಜೊತೆಗೆ ಸಹಾಯಕರಾಗಿ ಕೆಲಸ ಮಾಡಿದವರು ಮತ್ತು ಆರತಿಯವರಿಗೆ ಬಹಳ ಮೆಚ್ಚಿನ ನಿರ್ದೇಶಕರು. ಆರತಿಯವರ ಬಹಳ ಮುಖ್ಯವಾದ ಸಿನಿಮಾಗಳು ಮಣಿಮುರುಗನ್, ಆರತಿ ಅಶೋಕ್ ಕಾಂಬಿನೇಷನ್ನಲ್ಲಿ ಸುಮಾರು ಸಿನಿಮಾಗಳು ಮಣಿಮುರುಗನ್ ನಿರ್ದೇಶನದಲ್ಲಿ ಬಂದಿದೆ. ಅರ್ಚನಾ ಸಿನಿಮಾದಲ್ಲಿ ಆರತಿ, ಅಶೋಕ್ ಮತ್ತು ಲೋಕೇಶ್ ಮೂರು ಜನ ಪ್ರಧಾನ ಪಾತ್ರದಲ್ಲಿದ್ದರು. ಇದೊಂದು ತ್ರಿಕೋನ ಪ್ರೇಮದ ಕತೆ, ಬಹಳ ಸೂಕ್ಷ್ಮವಾಗಿ ಹೇಳಿತ್ತು. ಇದರಲ್ಲಿ ಆರ್ ಎನ್ ಜಯಗೋಪಾಲ್ ಅವರೊಂದು ಹಾಡಿದೆ, ಬಿರುಗಾಳಿ ಬೀಸಿ ಅಂತ, ಬಹಳ ಪ್ರಸಿದ್ಧವಾದಂತಹ ಹಾಡಿದೆ. ಆರ್ತಿನೇ ಹೇಳ್ಕೊಂಡ ಹಾಗೆ ಅರ್ಚನಾ ಅವರ ಮನಸ್ಸಿಗೆ ಬಹಳ ಇಷ್ಟವಾದ ಕತೆ. ಆದರೆ ಆ ಸಿನಿಮಾ ಓಡಲಿಲ್ಲ. ಹಾಗಾಗಿ ಇನ್ನಷ್ಟು ಸಿನಿಮಾಗಳನ್ನು ನಾನು ಬಹುಶಃ ಮಾಡ್ತಿದ್ನೋ ಏನೋ ಅಂತ ಅವರು ಒಂದು ಸಲ ನನ್ನ ಹತ್ರ ಹೇಳಿದರು. ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ತ್ಮೂರು ನೀವು ಸಿನಿಮಾ ಪಟ್ಟಿ ನೋಡಿದ್ರೆ ಆರತಿ ಒಂದು ಇಪ್ಪತ್ತೈದು ಮೂವತ್ತು ಸಿನಿಮಾಗಳನ್ನು ಮಾಡಿದ್ದಾರೆ. ಅದು ಒಂಥರ ಅವ್ರಿಗೆ ಒಂದು ಅನಿವಾರ್ಯತೆಯೇ ಇತ್ತು ಮತ್ತೊಂಥರ ಅವಕಾಶಗಳು ಅವರಿಗೆ ಸಿಗ್ತಾಯಿತ್ತು. ನಿಸ್ಸಂಶಯವಾಗಿ ಅವರು ಕನ್ನಡದ ನಂಬರ್ ಒನ್ ನಟಿಯಾದ ಕಾಲ ಅದು. ಕುತೂಹಲಕಾರಿ ಸಂಗತಿ ಅಂದರೆ ಅವರು ಬೇರೆ ಬೇರೆಯವರಿಗೆ ಕೂಡ ಅವರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಅಂಥವರಲ್ಲಿ ಶ್ರೀನಿವಾಸ ಮೂರ್ತಿ ಕೂಡ ಒಬ್ಬರು. ಇದು ಸಿದ್ಧಲಿಂಗಯ್ಯನವರ ಸಿನಿಮಾ, ಯಾವುದು ಅಂತ ನಿಮಗೆ ಗೊತ್ತಿರ್ಬೋದು. ಪ್ರಜಾಮತ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟ ಆಯಿತು. ಬಿ ಎಲ್ ವೇಣು ಅವರು ಬರೆದ ಮೊದಲ ಕಾದಂಬರಿ ಪರಾಜಿತ ಅಂತೇಳಿ. ಈ ಪರಾಜಿತ ಸಿನಿಮಾವನ್ನು ಮಾಡೋದಕ್ಕೆ ಹೊರಟಾಗ ಅನೇಕ ಚರ್ಚೆಗಳು, ಅನೇಕ ಸಂದರ್ಭಗಳು ಬಂದಿತ್ತು. ಯಾಕಂತಂದರೆ ಇಷ್ಟೊತ್ತಿಗಾಗಲೇ ಬಿ ಎಲ್ ವೇಣು ಅವರ ಪ್ರೇಮ ಪರ್ವವನ್ನು ಸಿದ್ಧಲಿಂಗಯ್ಯ ಮುರಳಿನ ಹಾಕ್ಕೊಂಡು ಮಾಡಿದರು. ಪರಾಜಿತನ ಅದೇ ಸಂದರ್ಭದಲ್ಲಿ ಮಾಡಬೇಕು ಅಂತ ಹೊರಟಾಗ ಅದು ಸಿನಿಮಾ ಆಗುತ್ತೋ ಇಲ್ಲವೋ ಈ ಥರದ ಅನೇಕ ಚರ್ಚೆಗಳು ಬಂದಿತ್ತು. ಈ ಸಿನಿಮಾದಲ್ಲಿ ವಿಶೇಷ ಅಂತಂದರೆ ಕೆ ಎಸ್ ಅಶ್ವಥ್ ಅವರು ವಿಲನ್ ರೋಲ್ ಮಾಡಿದ್ದಾರೆ. ಅವರು ವಿಲನ್ ಅನ್ನೋದು ಬಹಳ ಕೊನೆಯಲ್ಲಿ ಗೊತ್ತಾಗುವಂತಹದ್ದು. ಇದು ಆರತಿ ಅಭಿನಯಿಸಿದ ಬಹಳ ಮುಖ್ಯವಾದ ಸಿನಿಮಾಗಳಲ್ಲಿ ಒಂದು. ಯಾಕಂದರೆ ಬಹಳ ಪ್ರಧಾನವಾದಂತಹ ಪಾತ್ರ ಇದು. ಶ್ರೀನಿವಾಸ ಮೂರ್ತಿ ಮತ್ತು ಆರತಿ ಜೋಡಿದ್ದಂಥ ಸಿನಿಮಾ. ಜೈ ಜಗದೀಶ್, ದಿನೇಶ್, ಕಾಮಿನಿಧರನ್ನೆಲ್ಲ ಈ ಸಿನಿಮಾದಲ್ಲಿದ್ದರು. ಬಹಳ ಮುಖ್ಯವಾಗಿ ಏತಕ್ಕೆ ನನ್ನನ್ನು ಪ್ರೀತಿಯ ಮಾಡಿದೆ ಒಂದು ಹಾಡು ಬಹಳ ಪ್ರಸಿದ್ಧವಾಗಿದೆ. ಮಣಿಮುರುಗನ್ ಅವರದ್ದೇ ಕಣ್ಣು ತೆರೆಸಿದ ಹೆಣ್ಣು ಅಂತ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಒಂದು ಸಿನಿಮಾ ಬಂತು. ಆಮೇಲೆ ಬಿ ಎಸ್ ರಂಗ ಅವರ ಹಾಸ್ಯರತ್ನ ರಾಮಕೃಷ್ಣ ಸಿನಿಮಾ ಬಂತು. ಈ ಹಾಸ್ಯರತ್ನ ರಾಮಕೃಷ್ಣ ಅವರು ತೆಲುಗಿನಲ್ಲಿ ರಂಗ ಅವರೇ ತೆಗೆದು ಎನ್ ಟಿ ಆರ್ ಅಭಿನಯದಲ್ಲಿ ಬಹಳ ಪ್ರಸಿದ್ಧವಾದಂಥ ಸಿನಿಮಾ ಆಗಿತ್ತು. ಕನ್ನಡಕ್ಕೆ ಬಂದಾಗ ಅನಂತ್ನಾಗ್ ಅವರು ಹಾಸ್ಯರತ್ನ ರಾಮಕೃಷ್ಣನವನ್ನು ಮಾಡಿದ್ರು. ಆರತಿ ಇದರಲ್ಲಿ ಪ್ರಧಾನ ಪಾತ್ರವನ್ನು ವಹಿಸಿದರು. ಮಣಿಮುರುಗನ್ ಅವ್ರ ಬಗ್ಗೆ ನಾನು ಅವಾಗ ಹೇಳ್ತಾ ಇದ್ದೆ. ಮಣಿಮುರುಗನ್ ಅವರು ಬಂದ ಒಂದು ಸಿನಿಮಾ ಬೇರೆ ಬೇರೆ ಕಾರಣಕ್ಕೆ ವಿವಾದವನ್ನು ಮಾಡ್ತು, ಅತ್ಯಂತ ಯಶಸ್ವಿ ಸಿನಿಮಾ ಕೂಡ ಹೌದಿದು, ರಾಜ ಮಹಾರಾಜ ಅಂತ ಹೇಳಿ ಸಿನಿಮಾ. ಇದು ಅಶೋಕ್, ಆರತಿ, ಮುಸುರಿ ಕೃಷ್ಣಮೂರ್ತಿ, ಧೀರೇಂದ್ರ ಗೋಪಾಲ್, ಅಶ್ವಥ್ ಮುಂತಾದವರು ಬಹಳ ಪ್ರಧಾನ ಪಾತ್ರದಲ್ಲಿದ್ದರು. ಈ ಸಿನಿಮಾ ಯಾಕೆ ಚರ್ಚೆ ಆಯಿತು ಅಂತಂದರೆ, ಸ್ವಲ್ಪ ಆ ಕಾಲಕ್ಕೆ ಮಾಡ್ ಅನ್ನಿಸಬಹುದಾದ ಡ್ರೆಸ್ಸನ್ನು ಆರತಿ ಸಿನಿಮಾದಲ್ಲಿ ಹಾಕಿದರು. ಆಗ ಪತ್ರಿಕೆಯಲ್ಲಿ ಬಹಳ ನಮ್ಮ ಮನೆ ಮಗಳು ದಾರಿ ತಪ್ಪದ ಹಾಗಾಗಿದೆ ಅಂತ ಹೇಳಿ ಎಲ್ಲ ಅನೇಕ ಪ್ರೇಕ್ಷಕರು ಬರೆದ್ರು. ಇದರಲ್ಲಿ ಅವನು ನಾಯಕ ಆಧುನಿಕ ಪ ನಾಗರಿಕತೆ, ಸಂಸ್ಕೃತಿ ಇದ್ರ ಪರವಾಗಿರ್ತಾನೆ. ಅವನನ್ನು ದಾರಿಗೆ ತರೋದಕ್ಕಾಗಿ ಇವಳು ಹಿಂಗೆ ನಾಟಕ ಆಡ್ತಾ ಇರ್ತಾಳೆ. ಈ ಥರದ್ದೊಂದು ಕತೆ ಇದು. ಇದರ ಕತೆ, ಚಿತ್ರಕಥೆ, ಸಂಭಾಷಣೆಯನ್ನು ಬಿ ಎಲ್ ವೇಣು ಬರೆದಿದ್ದರು. ಇದು ಅತ್ಯಂತ ಯಶಸ್ವಿಯಾದಂಥ ಸಿನಿಮಾ. ಆರತಿ ಅಶೋಕ್ ಜೋಡಿಯಲ್ಲಿ ಬಂದಂಥ ಸಿನಿಮಾದಲ್ಲಿ ಗಣೇಶನ ಮಹಿಮೆ ಬಿಟ್ಟರೆ ಅತಿ ಯಶಸ್ವಿಯಾದಂಥ ಸಿನಿಮಾ ರಾಜ ಮಹಾರಾಜ. ವಿಶೇಷ ಅಂತಂದರೆ ಎರಡು ಸಿನಿಮಾದ ನಿರ್ದೇಶಕರು ಮಣಿಮುರುಗನ್ ಅವರೇ. ಇದಾದ ಮೇಲೆ ಅಬ್ಬಯ್ಯ ನಾಯ್ಡು ಅವರು ಒಂದಿಷ್ಟು ಪ್ರಯೋಗಗಳನ್ನು ಮಾಡಿದ್ರು. ಅಬ್ಬಯ್ಯ ನಾಯ್ಡು ಅವರ ಪ್ರಯೋಗದಲ್ಲಿ ಬಹಳ ಮುಖ್ಯವಾಗಿ ತಾಯಿಯ ನುಡಿ, ತಾಯಿಯ ನುಡಿ ಸಿನಿಮಾ ಕನ್ನಡದ ಮೈಲಿಗಲ್ಲಾಗೋದಕ್ಕೆ ಬಹಳ ಮುಖ್ಯ ಕಾರಣ ಕಲ್ಯಾಣ್ ಕುಮಾರ್ ಅವರು ಪುನರಾಗಮನ ಆಗಿದೆ. ಹದಿನಾಲ್ಕು ವರ್ಷ ಆದಮೇಲೆ ಕಲ್ಯಾಣ್ ಕುಮಾರ್ ಅವರು ಕನ್ನಡ ಚಿತ್ರರಂಗದಲ್ಲಿ ಬಂದರು. ಆಮೇಲೆ ಹತ್ತು ವರ್ಷ ಅಂತ ಇಂಥ ಒಂದಿಷ್ಟು ಪಾತ್ರಗಳನ್ನು ಮಾಡ್ತಾಯಿದ್ರು. ಇದರಲ್ಲಿ ಆರತಿ ಬಹಳ ಪ್ರಧಾನವಾದಂತಹ ಪಾತ್ರವನ್ನು ಈ ಸಿನಿಮಾದಲ್ಲಿ ಮಾಡಿದರು. ತಾಯಿ ನುಡಿ ಬಹಳ ದೊಡ್ಡ ಯಶಸ್ಸನ್ನು ಗಳಿಸಿದಂಥ ಸಿನಿಮಾ. ಅನ ಅಬ್ಬಯ್ಯ ನಾಯ್ಡು ಅವ್ರ ಬಗ್ಗೆ ಒಂದು ಕತೆ ನಿಮಗೆಲ್ಲ ಗೊತ್ತಿದೆ. ಅವರು ತಕಾರ ಸಿನಿಮಾಗಳು ಮಾಡೋಕ್ಕೆ ಶುರುವಾದಮೇಲೆ ಅದು ಯಶಸ್ವಿ ಆಯಿತು. ತಾಯಿ ನುಡಿ ಆದಮೇಲೆ ಅವರು ಅದನ್ನೊಂದು ಬ್ರೇಕ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ಕಾರ್ಮಿಕ ಕಳ್ಳನಲ್ಲ ಅಂತ ಒಂದು ಸಿನಿಮಾ ಮಾಡಿದ್ರು, ಆದರೆ ಅದು ಯಶಸ್ವಿ ಆಗಲಿಲ್ಲ. ಮತ್ತೆ ಅವರು ತಾಯಿಯ ಮಡಿಲಲ್ಲಿ ಸಿನಿಮಾವನ್ನು ಮಾಡಿದ್ರು. ತಾಯಿಯ ಮಡಿಲಲ್ಲಿ ಆರತಿ ಬಹಳ ಪ್ರಧಾನವಾದಂಥ ಪಾತ್ರವನ್ನು ವಹಿಸಿದ್ರು. ಶಂಕರ್ನಾಗ್ ಇದರಲ್ಲಿ ಅತಿಥಿ ನಟರಾಗಿದ್ದರು. ಅಶೋಕ್ ಅದರಲ್ಲಿ ಮುಖ್ಯವಾದ ಪಾತ್ರ ಇದ್ದರು. ಬಾಲಕೃಷ್ಣ ಇದ್ದರು, ಲೀಲಾವತಿ ಇದ್ದರು. ಹೀಗೆ ಅದೊಂಥರ ತಾಯಿಯ ಮಡಿಲಲ್ಲಿ ಬಹಳ ವಿಭಿನ್ನವಾಗಿ ಮೂಡಿಬಂದಂತಹ ಸಿನಿಮಾ ಅದು. ಒಂದು ದೊಡ್ಡ ಕುಟುಂಬ, ಇದರ ಸಮಸ್ಯೆ, ಇದನ್ನೆಲ್ಲ ಹೇಳುವಂಥ ಪ್ರಯತ್ನವನ್ನು ಕೂಡ ಮಾಡಿತ್ತದು. ಹೀಗಾಗಿ ಒಂದು ಮೌಲ್ಯ ಕೂಡ ಇತ್ತು ಈ ಸಿನಿಮಾದಲ್ಲಿ. ಇಡೀ ಸಿನಿಮಾದಲ್ಲಿ ಆರತಿಯವ್ರಿಗೂ ಬಹಳ ಇಷ್ಟವಾದ ಸಿನಿಮಾ ಇದು. ಅಂದರೆ ಬಹಳ ಸಂಯಮದಿಂದ ಕೊನೆಗೆ ಒಂದು ರೇಪ್ ಸೀನ್ ಬರುತ್ತೆ, ಅದು ಬಿಟ್ಟರೆ ಇಡೀ ಸಿನಿಮಾ ಭಾಳ ಕ್ಲೀನ್ ನೀಟ್ ಮೂವಿ ಅಂತ ಹೇಳ್ತೀವಲ್ಲ, ಆ ಥರದ ಮೂವಿ ಇದು. ಆರತಿ ಈ ಥರದ ಪಾತ್ರಗಳನ್ನು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಸಾಮಾನ್ಯಕ್ಕೆ ನಾಯಕಿಯರಿಗೊಂದು ಸಮಸ್ಯೆ ಇರುತ್ತೆ.
ಅವರು ನಾಯಕಿಯಾಗಿ ಮೆರೆದವರು ಪೋಷಕ ಪಾತ್ರಗಳನ್ನು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಯಾವ ಥರ ಪೋಷಕ ಪಾತ್ರಗಳನ್ನು ಮಾಡಬೇಕು ಅಂತ ಹೇಳಿ ಪೋಷಕ ಪಾತ್ರಗಳಿಗೆ ಸ್ವಲ್ಪ ಘನತೆ ಗೌರವ ಇರುವಂಥ ಪಾತ್ರಗಳು ಸಿಗೋದು ಭಾಳ ಕಮ್ಮಿ. ಇದರಲ್ಲಿ ಆರತಿ ಬಹಳ ಎಚ್ಚರಿಕೆಯಿಂದ ಆಯ್ಕೆ ಮಾಡಿಕೊಂಡ್ರು. ಆರತಿ ಪೋಷಕ ಪಾತ್ರಗಳಿಗೆ ಬಂದ ಮೇಲೆ ಕೂಡ ಬಹಳ ಘನತೆ ಗೌರವ ಇರತಕ್ಕಂಥ ಪೋಷಕ ಪಾತ್ರಗಳನ್ನು ಮಾಡಿದ್ರು. ಬಹಳ ವರ್ಷಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ವಿಲನ್ ಅಂತಲೇ ಕರೆಸ್ಕೊಂಡಂಥವ್ರು. ಆಮೇಲೆ ಅವರು ಬೇರೆ ಭಾಷೆಯಲ್ಲಿ ಮಾಡಿದಾಗ ಕೂಡ ಕನ್ನಡ ಪ್ರಭಾಕರ್ ಅಂತ ಕರೆಸ್ಕೊಂಡಂಥವ್ರು. ಟೈಗರ್ ಪ್ರಭಾಕರ್ ಅವರನ್ನು ನಾಯಕರನ್ನಾಗಿ ಮಾಡಬೇಕು ಅಂತ ಹೇಳಿ ಕೆ ಎಸ್ ಎಲ್ ಸ್ವಾಮಿ ನಿರ್ಧಾರ ಮಾಡಿ ಮಾಡಿದಂಥ ಸಿನಿಮಾ ಮುತ್ತೈದೆ ಭಾಗ್ಯ. ಇದು ಕನ್ನಡದ ಒಂದು ಇಬ್ಬರು ಮೂರು ಜನ ನಾಯಕ ನಟರ ಹತ್ರ ಈ ಸಿನಿಮಾ ಹೋಗಿ ಅವ್ರು ಇಲ್ಲ ಅಂದಾಗ ಪ್ರಭಾಕರ್ ಹತ್ರ ಬಂದಿತ್ತು. ಅದು ಬಹಳ ಜನ ಹೋಲಿಕೆ ಮಾಡೋರು ನಿಮ್ಗೆ ಗೊತ್ತಿರುತ್ತೆ. ಅದು ತಮಿಳಲ್ಲಿ ಶಿವಾಜಿ ಗಣೇಶನ್ ಮಾಡಿದಂಥ ಪಾತ್ರ. ಶಿವಾಜಿ ಗಣೇಶನ್ ಅಂಥ ರೋಲನ್ನು ಪ್ರಭಾಕರ್ ಮಾಡ್ತಾರಾ ಅಂತ ಒಂದು ಬಹಳ ಜನಕ್ಕೆ ಆಶ್ಚರ್ಯ ಇದಿತ್ತು, ಆಶ್ಚರ್ಯ ಇತ್ತು. ಕೆ ಎಸ್ ಎಲ್ ಸ್ವಾಮಿ ಈ ಸಿನಿಮಾಕ್ಕೆ ಏನು ಮಾಡಿದ್ರು ಅಂದರೆ, ಅವ್ರು ನಿರ್ಮಾಪಕರಾಗಿ ಮಾತ್ರ ಉಳಿದು ಚಂದ್ರಶೇಖರ್ ಶರ್ಮಾ ಅವ್ರ ಹತ್ರ ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ರು. ಚಂದ್ರಶೇಖರ್ ಶರ್ಮಾ ನಿರ್ದೇಶನ ಮಾಡಿದ ಮೊದಲ ಸಿನಿಮಾ ಇದು. ಇದಕ್ಕೆ ಆರತಿ ಅವರು ನಾಯಕಿಯಾಗಿ ಆಯ್ಕೆಯಾದರು. ಆರತಿ ಅವರು ನಾಯಕಿಯಾಗಿ ಆಯ್ಕೆಯಾದಾಗ ಪತ್ರಿಕೆಗಳಲ್ಲಿ ಅನೇಕ ಇದು ಬಂತು. ಅಂದರೆ ಎಂತೆಂಥವ್ರಿಗೂ ನಾಯಕಿಯಾದವರು ಪ್ರಭಾಕರಿಗೆ ನಾಯಕಿ ಆಗ್ತಾ ಇದ್ದಾರೆ ಅಂತಲ್ಲ. ಆರತಿ ತಮ್ಮ ನಿರ್ಧಾರದಲ್ಲಿ ಬಹಳ ಸ್ಪಷ್ಟವಾಗಿದ್ದರು. ಹೀಗಾಗಿ ಈ ಸಿನಿಮಾ ಬಹಳ ಯಶಸ್ಸನ್ನು ಕೂಡ ಪಡೆದಂತಹ ಸಿನಿಮಾ ಇದು. ಇದಾದ ಮೇಲೆ ಪ್ರಭಾಕರ್ ಸಾಕಷ್ಟು ಸಿನಿಮಾಗಳಲ್ಲಿ ನಾಯಕರಾಗಿ ಅಭಿನಯಿಸೋದಕ್ಕೆ ಶುರು ಕಾರಣ ಆಯಿತು. ಆರತಿ, ಚರಣ್ರಾಜ್, ವಜ್ರಮುನಿ, ಸುಂದರ್ರಾಜ್, ಚಂದ್ರಶೇಖರ್ ಮೊದಲಾದವರು ಈ ಸಿನಿಮಾದಲ್ಲಿದ್ದರು. Vishnuvardhan ಇದರಲ್ಲಿ ಗೌರವ ಪಾತ್ರದಲ್ಲಿ ಅಭಿನಯಿಸಿದರು. ನಾನು ಮುತ್ತೈದೆ ಭಾಗ್ಯದ ಬಗ್ಗೆ ಮಾತಾಡುವಾಗಲೇ ಬಹುಶಃ ನೆನಪು ಮಾಡ್ಕೊಳ್ಬೇಕಾದ ಇನ್ನೊಂದು ಸಿನಿಮಾ ಪ್ರೀತಿ ವಾತ್ಸಲ್ಯ. ಇದು ಪ್ರಭಾಕರ್ ಮತ್ತು ಆರತಿ ಕಾಂಬಿನೇಷನ್ನಲ್ಲಿ ಬಂದಂಥ ಇನ್ನೊಂದು ಬಹಳ ಮುಖ್ಯವಾದ ಸಿನಿಮಾ. ಇದು ಕೂಡ ಬಿ ಎಲ್ ವೇಣು ಅವರ ಕಾದಂಬರಿಯನ್ನು ಆಧರಿಸಿದಂಥ ಸಿನಿಮಾ. ಇದು ಪ್ರಜಾಮತದಲ್ಲಿ ಧಾರಾವಾಹಿ ಆಗಿ ಬರ್ತಿತ್ತು ಅನ್ನೋದಕ್ಕಿಂತ ಹೆಚ್ಚು ಕಮ್ಮಿ ಇದು ಧಾರಾವಾಹಿಯಾಗಿ ಪ್ರಜಾಮತದಲ್ಲಿ ಬರ್ತಿದ್ದ ಕಾಲದಲ್ಲೇ ಶೂಟಿಂಗ್ ಕೂಡ ಆಗ್ತಾಯಿತ್ತು. ಹಾಗಾಗಿ ನಂಗೆ ಇನ್ನೂ ಬಹಳ ನೆನಪಿದೆ, ಆ ಪ್ರಜಾಮತ ಪತ್ರಿಕೆಗಳಲ್ಲಿ ಶೂಟಿಂಗ್ ಫೋಟೋಗಳನ್ನೇ ಬಳಸ್ತಾಯಿದ್ರು. ಈ ಥರದ್ದೊಂದು ಅಪರೂಪದ ಪ್ರಯೋಗ ಅದು. ಇದು ಭಾರ್ಗವ ಮತ್ತು ಡಿ ವಿ ರಾಜಾರಾಮ್ ಕ್ಯಾಮ್ರಾಮ್ಯಾನ್ ಅವರ ಕಲಾಕೃತಿ ಪ್ರೊಡಕ್ಷನ್ಸ್ ಅಂತ ಒಂದು ಕ ನಿರ್ಮಾಣ ಸಂಸ್ಥೆಯನ್ನು ಶುರು ಮಾಡಿದ್ರು. ಈ ಸಂಸ್ಥೆಯಲ್ಲಿ ಬಂದಂತಹ ಮೊದಲ ಸಿನಿಮಾ ಇದು. ಆದಮೇಲೆ ಎಂಟು ಸಿನಿಮಾ ಮಾಡಿದ್ರು. ಅದರಲ್ಲಿ ಬಹುಮಟ್ಟಿಗೆ ಎಲ್ಲ ಯಶಸ್ವಿಯಾದಂಥ ಸಿನಿಮಾಗಳೇ. ಪ್ರೀತಿ ವಾತ್ಸಲ್ಯದಲ್ಲಿ ಶ್ರೀನಾಥ್ ಬಹಳ ಮುಖ್ಯವಾದ ಪಾತ್ರದಲ್ಲಿದ್ದರು. ಶ್ರೀಧರ್, ವಿಜಯಕಾಶಿ, ವಿಶ್ವವಿಜೇತ ಇದ್ದರು. ಒಂದಿಬ್ಬರು ಬಹಳ ಮುಖ್ಯವಾದ ಕಲಾವಿದರು ಈ ಸಿನಿಮಾಗೆ ಒಪ್ಕೊಂಡು ಆ ಕಡೆ ಹೋಗಿ ಈ ಥರದ್ದು ಏನೇನೋ ವಿವಾದಗಳು ಎಲ್ಲ ಇದ್ದರೂ ಕೂಡ ಪ್ರೀತಿ ವಾತ್ಸಲ್ಯ ಬಹಳ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಪಡೆದಂತಹ ಸಿನಿಮಾ ಅದು. ನಾವು ಕಳೆದ ಸಂಚಿಕೆಯಲ್ಲಿ ಮಾತಾಡ್ತಾ ಇರುವಾಗ Vishnuvardhan ಆರತಿ ಸಿನಿಮಾಗಳ ಬಗ್ಗೆ ಮಾತನಾಡುವಾಗ ಗಂಧರ್ವಗಿರಿ ಬಗ್ಗೆ ಮಾತಾಡಿಲ್ಲ ಅಂತ ಕೆಲವರು ಹೇಳಿದಿರಿ. ಗಂಧರ್ವಗಿರಿ ಬಹಳ ಮುಖ್ಯವಾದ ಸಿನಿಮಾ. ನಾನು ಆರತಿ ಗೀತಪ್ರಿಯ ನಿರ್ದೇಶನದಲ್ಲಿ ಬಂದ ಸಿನಿಮಾಗಳ ಬಗ್ಗೆ ಮಾತಾಡ್ತಾ ಇದನ್ನು ಮಿಸ್ ಮಾಡಿದ್ದೆ. ಗಿ ಇದು ಆರತಿಯವರ ಸಹೋದರ ಧನುಂಜಯ ಅಥವಾ ದತ್ತು ಅವರು ನಿರ್ದೇಶನ ಮಾಡಿದಂಥ ಸಿನಿಮಾ. ಆರತಿಯವರು ಬಹಳ ಇಷ್ಟಪಟ್ಟು ಈ ಸಿನಿಮಾ ಸಿನಿಮಾ ಆಗಬೇಕು ಅಂತ ಹೇಳಿ ಆಸೆಪಟ್ಟು ಮಾಡಿದಂಥ ಸಿನಿಮಾ ಇದು. ಪತ್ರಕರ್ತ ಶ್ರೀಕೃಪ ಇದಕ್ಕೆ ಸಹ ನಿರ್ದೇಶಕರಾಗಿದ್ದರು. ಇದು ಪ್ರಜಾಮತ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟ ಆಗ್ತಾ ಇತ್ತು. ಇದು ನಾನು ಬಹುಶಃ ಧಾರಾವಾಹಿ ಆಗ್ಬೇಕಾದ್ರೆ ಬಹಳ ಇಷ್ಟಪಟ್ಟು ಓದಂತಹ ಸಿನಿಮಾ ಇದು. ನೀವು ಬಹುಶಃ ಯಾರು ಆ ಮೂಲ ಕಾದಂಬರಿ ಓದಿದರೆ ಇದು ಅರ್ಧದವರೆಗೆ ಮಾತ್ರ ಮೂಲ ಕಾದಂಬರಿಗೆ ನಿಷ್ಠವಾಗಿದೆ. ಇನ್ನು ಸೆಕೆಂಡ್ ಹಾಫು ಸ್ವತಂತ್ರವಾಗಿ ಇವರು ಕಥೆಯನ್ನು ಬೆಳೆಸ್ಕೊಂಡಿದ್ದಾರೆ ಮತ್ತು ಅದರ ಅವಶ್ಯಕತೆ ಕೂಡ ಇತ್ತು. ಯಾಕಂದರೆ ಆ ಕಾದಂಬರಿಯ ಸ್ವರೂಪ ಒಂದು ಸಿನಿಮಾಗೋಷ್ಟು ಇರಲಿಲ್ಲ ಅದರಲ್ಲಿ. Vishnuvardhan ಆರತಿ ಅಭಿನಯದ ಸಿನಿಮಾದಲ್ಲಿ ಗಂಧರ್ವಗಿರಿ ಬಹಳ ಮುಖ್ಯವಾದ ಸಿನಿಮಾ. ಮತ್ತು ಶಂಕರಾಭರಣಂ ಖ್ಯಾತಿ ಸೋಮಯಾಜುಲು ಅಭಿನಯಿಸಿದ ಏಕೈಕ Kannada Cinema ಗಂಧರ್ವಗಿರಿ. ಅವರನ್ನು ಕನ್ನಡಕ್ಕೆ ತಂದಿದ್ದೇ ಆ ಕಾಲದಲ್ಲಿ ಬಹಳ ದೊಡ್ಡ ಸಂಗತಿಯಾಗಿತ್ತು. ಇದರಲ್ಲಿ ಪುರಂದರದಾಸರ ನರಸಿಂಹ ಮ ಮಂತ್ರ ಒಂದಿರಲು ಸಾಕು ಅನ್ನೋ ಹಾಡು ಕೂಡ ಅವ್ರಿಗೆ ಇತ್ತು. ಅವರದ್ದು ಒಂದು ಚಿಕ್ಕ ಪೋರ್ಷನ್ ಮುಗ್ದೋಗುತ್ತೆ. ಇದಾದಮೇಲೆ ರಾಜಾನಂದ, ಸುಂದರಕೃಷ್ಣ ನರಸು, ಉಮೇಶ್, ಅದರ ಎಮ್ ಎಸ್ ಉಮೇಶ್ ಅವ್ರಿಗೆ ಇದರಲ್ಲಿ ಬಹಳ ಒಳ್ಳೆಯ ಪಾತ್ರ ಇತ್ತು. ಮಾನು ವಿಲನ್ ಪಾತ್ರವನ್ನು ಮಾಡಿದರು. ಇದು ಒಂಥರ ಅದು ಒಂದು ರೀತಿಯ ಪ್ರೇಮ ಕತೆ. ಒಬ್ಬ ಅನಾಥ ಒಂದು ಎಸ್ಟೇಟ್ಗೆ ಬಂದು ಅಲ್ಲಿ ನಡೀತಿದ್ದ ಅನ್ಯಾಯಗಳನ್ನು ತಡೆದು ಎಸ್ಟೇಟನ್ನು ಕಾಪಾಡ್ತಾಳೆ ಅನ್ನೋ ಥರದ ಕತೆ ಇದು. ಇದಕ್ಕೆ ಪಕ್ಕದ ಎಸ್ಟೇಟ್ನಲ್ಲಿ ಏನೇನು ನಡೀತಾ ಇತ್ತು ಈ ಥರದನ್ನೆಲ್ಲ ತಗೊಂಡು ಒಂದು ಥ್ರಿಲ್ಲರ್ ಆಗಿ ಇದನ್ನು ಮಾರ್ಪಡಿಸಿದ್ರು. ಇದು ಬಹಳ ಯಶಸ್ವಿಯಾದ ಸಿನಿಮಾ ಕೂಡ ಗಂಧರ್ವಗಿರಿ. ನೀವು ಬಹಳ ಅದನ್ನು ವಾಣಿಜ್ಯಿಕವಾಗಿ ಬಹಳ ದೊಡ್ಡ ಅಮೌಂಟು ಗಳಿಸ್ತು ಅಂತಲ್ಲ, ಅಂದರೆ ಸಿನಿಮಾ ಆಗಿ ಬಹಳ ಒಳ್ಳೆಯ ಸಿನಿಮಾ ಇದು. ಹಾಗೆ ಕಾದಂಬರಿ ಆಧಾರಿತ ಸಿನಿಮಾ ಅಂತ ಹೇಳುವಾಗ ಆರತಿ ಅಭಿನಯಿಸಿದ ಬಹಳ ಮುಖ್ಯವಾದ ಕಾದಂಬರಿ ಆಧಾರಿತ ಸಿನಿಮಾ ಸಮರ್ಪಣೆ. ಇದು ಭಾರ್ಗವ ನಿರ್ದೇಶನ ಮಾಡಿದ್ರು. ಇದು ಉಷಾ ರತ್ನಾರಾಮ್ ಅವರ ಕಾದಂಬರಿ ಇದು. ಇದರಲ್ಲಿ ರಾಜೇಶು, ಜೈ ಜಗದೀಶು, ಲೋಕನಾಥು, ಶಿವರಾಮು ಮಾಡಿದರು. ಇದು ಒಬ್ಬ ತ್ಯಾಗಮಯಿ ಹೆಣ್ಣಿನ ಕಥೆ ಇದು. ಆರತಿ ಅಭಿನಯಿಸಿದ ಬಹಳ ಮುಖ್ಯವಾದ ಸಿನಿಮಾಗಳಲ್ಲಿ ಸಮರ್ಪಣೆ ಕೂಡ ಒಂದು. ಒಟ್ಟು ಈ ಥರದ ಆರತಿಯವರ ಸಿನಿಮಾಗಳನ್ನು ನಾನು ಗಮನಿಸುವಾಗ ಎಂಬತ್ತೆರಡರ ನಂತರ ನನಗೆ ಬಹಳ ಆಶ್ಚರ್ಯ ಆಗುವುದು ಇಷ್ಟು ವೈವಿಧ್ಯಮಯ ಪಾತ್ರಗಳು ಒಬ್ಬ ಕಲಾವಿದೆಗೆ ಸಿಕ್ಕಿದೆ ಅಂಥೇಳಿ. ಆರತಿ ಸಾಕಷ್ಟು ವೈವಿಧ್ಯಮಯ ಪಾತ್ರಗಳನ್ನು ಮಾಡಿದ್ರು. ಅವರು ನಾಯಕಿಯಾಗಿ ಎಷ್ಟು ವೈವಿಧ್ಯಮಯ ಪಾತ್ರಗಳನ್ನು ಮಾಡಿದ್ರೋ ಕಲಾವಿದೆಯಾಗಿ ಕೂಡ ಅಷ್ಟೇ ವೈವಿಧ್ಯಮಯ ಪಾತ್ರಗಳನ್ನು ಮಾಡಿದ್ರು. ಆರತಿಯವರ ವೃತ್ತಿ ಜೀವನದ ಬಗ್ಗೆ, ಅವರ ವೈಯಕ್ತಿಕ ಬದುಕಿನ ಬಗ್ಗೆ, ಅವರು ಅಮೆರಿಕಕ್ಕೆ ಹೇಗೆ ಹೋದರು, ಇಂತಹ ಅನೇಕ ಸಂಗತಿಗಳ ಬಗ್ಗೆ ಮಾತಾಡೋದಿದೆ. ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ.